ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾವು ನಮ್ಮ ವಶದಲ್ಲಿದ್ದರೆ ಮಾತ್ರ ಸಾಧನೆ ಮಾಡುವುದಕ್ಕೆ ಸಾಧ್ಯ. ನವರಾತ್ರ ನಮಸ್ಯ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ರಾಘವೇಶ್ವರ ಶ್ರೀಗಳ ನುಡಿ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡುಮನೆ. ನಾವು ನಮ್ಮ ವಶದಲ್ಲಿರಬೇಕು, ಹಾಗಿದ್ದರೆ ಮಾತ್ರ ನೆಮ್ಮದಿ. ಮನಸ್ಸು ದೇಹ ನಮ್ಮ ವಶದಲ್ಲಿಲ್ಲ ಎಂದಾದರೆ ಯಾವ ಸಾಧನೆಯನ್ನು ಮಾಡುವುದಕ್ಕೆ ಸಾಧ್ಯವಿಲ್ಲ ಎಂದು ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಹೇಳಿದರು. ಸಾಗರ ಅಗ್ರಹಾರದಲ್ಲಿರುವ ಶ್ರೀ ರಾಘವೇಶ್ವರ ಭವನದ ಶ್ರೀಮನ್ ನಗರ ವೇದಿಕೆಯಲ್ಲಿ ಏರ್ಪಡಿಸಿರುವ ನವರಾತ್ರ ನಮಸ್ಯದ ಐದನೇ ದಿನದ ಲಲಿತೋಪಾಖ್ಯಾನ ಪ್ರವಚನದಲ್ಲಿ ಅವರು ಆಶೀರ್ವಚನ ನೀಡಿದರು. ಇಂದು ಊರು, ರಾಜ್ಯ, ಜಗತ್ತು ತನ್ನ ವಶವಾಗಬೇಕು ಎನ್ನುವ ಮನಸ್ಸು ಹೊಂದಿರುವ ಮನುಷ್ಯ ತನ್ನನ್ನು ತಾನು ವಶವಿಟ್ಟುಕೊಳ್ಳಲಾಗದಿರುವ ಪರಿಸ್ಥಿತಿಯಲ್ಲಿದ್ದಾನೆ. ಕ್ಷಣಕ್ಕೂ ಚಂಚಲವಾಗುವ ಮನಸ್ಸು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಲಾಗದಿರುವ ಮನುಷ್ಯ ಕನಿಷ್ಠ ದೇಹದ ಆರೋಗ್ಯವನ್ನಾದರೂ ವಶದಲ್ಲಿಟ್ಟುಕೊಂಡಿದ್ದಾನ ಕೇಳಿದರೆ ಖಂಡಿತ ಇಲ್ಲ. ಎಂದರೆ ದೇಹವು ನಮ್ಮ ವಶದಲ್ಲಿಲ್ಲ. ಹೀಗಿದ್ದು ಬೇರೆಯದನ್ನು ನನ್ನದಾಗಿಸಿಕೊಳ್ಳುವ ಆಸೆ ಹೊಂದುವುದು ವಿಪರ್ಯಾಸ ಎಂದವರು. ಈ ಕಾರ್ಯ ಜಗನ್ಮಾತೆಗೆ ಮಾತ್ರ ಸಾಧ್ಯ ಎಂದು ಅವರು ಹೇಳಿದರು. ತಾಯಿ ಮತ್ತು ಗುರುವಿನ ತತ್ವಗಳು ಒಂದೇ, ಅದು ವಾತ್ಸಲ್ಯ. ತಾಯಿ ಹೃದಯ ಇಲ್ಲದವರು ಗುರುವಾಗುವುದಕ್ಕೆ ಸಾಧ್ಯವಿಲ್ಲ ಹಾಗೂ ಗುರು ಒಲಿಯುವುದಕ್ಕೂ ತಾಯಿಯ ಆಶೀರ್ವಾದ ಬೇಕು ಎಂದು ಅವರು ತಿಳಿಸಿದರು. ಇದಕ್ಕೂ ಮುನ್ನ ನವರಾತ್ರ ನಮಸ್ಯ ಸಮಿತಿ ವತಿಯಿಂದ ಶ್ರೀಮಠದ ಪರವಾಗಿ ಕೊಡಮಾಡಿದ ಸಮಾಜ ಗೌರವವನ್ನು ಜೋಗಿ ಸಮಾಜ, ಬಿಲ್ಲವ ಯಾನೆ ಪೂಜಾರ ಸಮಾಜ, ನಾಮದೇವ ಸಮಾಜ, ಒಕ್ಕಲಿಗರ ಸಮಾಜ ಹಾಗೂ ನಾಮಧಾರಿ ಸಮಾಜದ ಪರವಾಗಿ ಆಯಾ ಸಮಾಜದ ಅಧ್ಯಕ್ಷರಾದ ಸತೀಶ್ ಜೋಗಿ, ಸುಂದರ್, ರಾಘವೇಂದ್ರ, ಗುಂಡಪ್ಪಗೌಡ, ಕೆಎಸ್ ವೆಂಕಟೇಶ್ ಸ್ವೀಕರಿಸಿದರು. ಕ್ಷೇತ್ರದ ಶಾಸಕರಾದ ಬೇಳೂರು ಗೋಪಾಲಕೃಷ್ಣ, ಎಂಎಡಿಬಿ ಅಧ್ಯಕ್ಷ ಆರ್ ಎಂ ಮಂಜುನಾಥ್ ಗೌಡ, ಶ್ರೀಮೂಲ್ ಅಧ್ಯಕ್ಷ ವಿದ್ಯಾಧರ್ ಗುರುಶಕ್ತಿ ಮತ್ತಿತರ ಪ್ರಮುಖರು ಶ್ರೀಗಳವರಿಂದ ಆಶೀರ್ವಾದ ಪಡೆದರು. ಚಿತ್ರಕಲಾವಿದೆ ಶ್ರೀಲಕ್ಷ್ಮಿ ಪ್ರವಚನಕ್ಕೆ ಪೂರಕವಾಗಿ ಸ್ಥಳದಲ್ಲಿ ಚಿತ್ರರಿಸಿ ಮೆಚ್ಚುಗೆಗೆ ಪಾತ್ರರಾದರು. ನವರಾತ್ರ ನಮಸ್ಯ ಸಮಿತಿಯ ಶಿವರಾಮಯ್ಯ, ಲಕ್ಷ್ಮೀನಾರಾಯಣ ಸಂಪ, ಅಶೋಕ್ ತಿಸರ, ರಮೇಶ್ ಹೆಗಡೆ, ಎಂ ಜಿ ರಾಮಚಂದ್ರ, ಸುಬ್ರಹ್ಮಣ್ಯ ಐಸೇರಿ, ಶ್ರೀನಾಥ್ ಸಾರಂಗ, ರವಿ ಕೈತೋಟ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಇದಕ್ಕೂ ಮುನ್ನ ಬೆಳಗ್ಗೆ ಲಲಿತಾಹವನ, ಚಂಡಿಕಾ ಹವನ, ಶ್ರೀಪೂಜೆ, ಕುಂಕುಮಾರ್ಚನೆ, ಉಡಿ ಹಾಗೂ ಸ್ತೋತ್ರ ಸಮರ್ಪಣೆ, ಸುವರ್ಣ ಪಾದುಕಾ ಪೂಜೆ, ಭಜನೆ, ಲಲಿತಾ ಅಷ್ಟೋತ್ತರ ನಡೆಯಿತು. ಸಂಜೆ ದುರ್ಗಾದೀಪ ನಮಸ್ಕಾರ, ರಾಜರಾಜೇಶ್ವರಿ ಪೂಜೆ ನೆರವೇರಿತು.
ತಾಯ್ತನವನ್ನು ಮೆರೆಯುವಂಥ ಗುರು ಮತ್ತು ಗುರುವನ್ನು ಅನುಗ್ರಹಿಸುವಂತಹ ತಾಯಿ. ಗುರು ದೊರೆಯಬೇಕು ಅಂದ್ರೂ ಕೂಡ ತಾಯಿಯ ಕಾರುಣ್ಯ ಬೇಕು, ತಾಯಿಯ ಆಶೀರ್ವಾದ ಬೇಕು. ಆ ಎರಡು ತತ್ವಗಳನ್ನು ಮೊದಲಾಗಿ ಸ್ಮರಿಸ್ತೇವೆ. ಈ ದೇವಿಯ ವೈಶಿಷ್ಟ್ಯ ನಿಯಂತ್ರಣ, ಆಕೆ ನಿಯಂತ್ರಣವನ್ನು ಕೊಡ್ತಾಳೆ. ಹಾಗಾಗಿ ಮೊದಲನೇದಾಗಿ ನೀವು ನಿಮ್ಮ ವಶದಲ್ಲಿರಬೇಕು ಅಲ್ವಾ? ಅದೇ ಇಲ್ಲೇ ನಿಮ್ಮ ಮನಸ್ಸು ನಿಮ್ಮ ವಶದಲ್ಲಿದೆಯಾ?
ನಿಮ್ಮ ದೇಹ ನಿಮ್ಮ ವಶದಲ್ಲಿದೆಯಾ? ಒಂದು ಗಂಟೆ ಹೀಗೆ ಕೂತ್ಕೊಳ್ಳಿ ಅಂದರೆ ಕಷ್ಟ ಆಗ್ತದೆ ನಿಮಗೆ. ದೇಹ ನಿಮ್ಮ ವಶದಲ್ಲಿ ಎದ್ದು ಹೋಗು ಅಂತ ಹೇಳ್ತದೆ ದೇಹ. ಅರ್ಧ ಗಂಟೆ ಅಲ್ಲ, ಕಾಲು ಗಂಟೆಗೆ ಎದ್ದು ಹೋಗು ಅಂತ ಹೇಳ್ತದೆ ನಮಗೆ. ಮೊದಲು ನಾವು ನಮ್ಮ ವಶದಲ್ಲಿ ಇರಬೇಕು, ನಮ್ಮ ಮನಸ್ಸು, ನಮ್ಮ ಕಣ್ಣು ಕಿವಿ ನಮ್ಮ ವಶದಲ್ಲಿ ಇರಬೇಕು. ಆಮೇಲೆ ನಮ್ಮ ಕುಟುಂಬ, ಪರಿವಾರ, ನಮ್ಮ ಊರು, ಸಮಾಜ, ರಾಜ್ಯ, ದೇಶ. ಯಾರಿಗೆ ವೀಣಾವಾದನದ ತತ್ವ ಗೊತ್ತಿದೆಯೋ, ಶ್ರುತಿ ಜಾತಿಗಳ ಮರ್ಮ ಯಾರಿಗೆ ಗೊತ್ತಿದೆಯೋ ಅಂಥವರು ಯಾವುದೇ ಪ್ರಯಾಸ ಇಲ್ಲದೆ ಮೋಕ್ಷ ಮಾರ್ಗಂ ಗಚ್ಚತಿ. ಮೋಕ್ಷಕ್ಕೂ ಸಂಗೀತಕ್ಕೂ ಯೋಗಕ್ಕೂ ಸಂಗೀತಕ್ಕೂ ತುಂಬ ಹತ್ತಿರ ಸಂಬಂಧ. ಯೋಗ ಅಂದ್ರೆ ಏನಪ್ಪ ಅಂದ್ರೆ ಚಿತ್ತ ಏಕಾಗ್ರಯ, ಮನಸ್ಸು ತನ್ಮಯ ಆಗಬೇಕು, ಸಂಗೀತದಲ್ಲಿ ಆಗ್ತದೆ ಅದು ಅಂತ. ಆದರೆ ಸಂಗೀತ ಸುಮ್ಮನೆ ಹಾಡಿದ್ರು ಕೂಡ ಆಗ್ತದೆ, ಏನೋ ಒಂದು ಮನಸ್ಸು ಆನಂದವನ್ನು ಅನುಭವಿಸ್ತದೆ, ಮುಳುಗ್ತದೆ ಅದರಲ್ಲಿ. ಆದರೆ ಸಂಗೀತದ ಮರ್ಮ ಗೊತ್ತಿದ್ದು ಹಾಡಿದ್ರೆ ಅದು ಯೋಗಕ್ಕೆ ನಮ್ಮನ್ನು ಕರ್ಕೊಂಡು ಹೋಗ್ತದೆ ಎಂಬುದಾಗಿ ಬಲ್ಲವರು ಹೇಳ್ತಾರೆ. ಮರ್ಮ ಗೊತ್ತಿದ್ದು ಹಾಡಿದರೆ ರೋಗಗಳನ್ನು ಅದು ಗುಣಪಡಿಸ್ತದೆ ಎಂಬುದಾಗಿ ಕೂಡ ಬಲ್ಲವರು ಹೇಳೋದುಂಟು, ಪರಂಪರೆಯಲ್ಲಿ ಕೂಡ ಉಂಟದು.
ಇನ್ನು ನಿತ್ಯ ನಾಲ್ಕೈದು ಸಾವಿರ ಜನರು ಪ್ರಸಾದ ಭೋಜನ ಸ್ವೀಕರಿಸುತ್ತಿದ್ದು, ನವರಾತ್ರ ನಮಸ್ಯಾ ಸಮಿತಿ ಮಾತೆಯರಿಗೆ ಹಾಗೂ ಪುರುಷರಿಗೆ ಪ್ರತ್ಯೇಕ ಕಡೆಗಳಲ್ಲಿ ಭೋಜನ ಸ್ವೀಕರಿಸುವಂತೆ ಮಾಡುವ ಮೂಲಕ ಅನುಕೂಲತೆಯನ್ನು ಮಾಡಿಕೊಟ್ಟಿರುವುದು ವಿಶೇಷವಾಗಿದೆ.
ಇಲ್ಲಿ ವಿಚಾರಣಾ ಕೌಂಟ್ರ್ ಇತ್ತಲ್ಲ, ಅದಕ್ಕೆ ಇಟ್ಟಿಗೆ ಅದನ್ನು ತಕ್ಕೊಂಡು ಈಚೆ ಕಡೆ ಕೌಂಟ್ರಿ ಹಾಕಿ ಮಾಡಿದ್ನ. ಇಲ್ಲಿ ಎರಡನೇ ಕೌಂಟ್ರ್, ವಿಚಾರಣಾ ಕೌಂಟ್ರ್.
ಜನ ಐತಲ್ಲ.
ನವರಾತ್ರ ನಮಸ್ಯ ಶ್ರೀಮಾತಾ ಭಜನಾ ವೇದಿಕೆಯಲ್ಲಿ ಕಂಡುಬಂದ ಭಜನಾ ವಿಶೇಷ ಎಂದರೆ ಸಾಗರದ ಪ್ರಸಿದ್ಧ ಭಾಗವತ್ ಆಸ್ಪತ್ರೆಯ ಇಡೀ ವೈದ್ಯರ ತಂಡ ಭಜನಾ ಸೇವೆಯಲ್ಲಿ ಪಾಲ್ಗೊಂಡಿತ್ತು. ಹಿರಿಯ ವೈದ್ಯರಾದ ಡಾಕ್ಟರ್ ರಾಮಚಂದ್ರ ಭಾಗವತ್ ಅವರಿಂದ ಹಿಡಿದು ಅವರ ಕುಟುಂಬದ ಪುಟಾಣಿಗಳವರೆಗೆ ಎಲ್ಲರೂ ಒಟ್ಟಾಗಿ ಭಜನೆ ಸೇವೆ ಸಮರ್ಪಿಸಿದರು.
ಪ್ರಥಮ ಪೂಜನ ಗಣರಾಯ, ಪ್ರಥಮ ಪೂಜನ ಗಣರಾಯ, ಗಜಾನನ ಗಜಾನನ. ಪ್ರಥಮ ಪ್ರಾರ್ಥನಾ ಶ್ರೀ ಗಣರಾಯ, ಪ್ರಥಮ ಪ್ರಾರ್ಥನಾ ಶ್ರೀ ಗಣರಾಯ.